ನಮಸ್ಕಾರ ನನ್ನೆಲ್ಲ ನ್ಯಾಯವಂತ ಕನ್ನಡಿಗರಿಗೆ, ಹಾಗೆ ದರ್ಶನ್ ಸರ್ ಅವರ ಅಭಿಮಾನಿಗಳು ಕೂಡ ನಮಸ್ಕಾರ. ಸೊ ಒಂದು ವಿಚಾರದ ಬಗ್ಗೆ ಮಾತಾಡಬೇಕು ಅಂತ ಬಂದಿದ್ದೀನಿ. ಆ ಯಾವ ವಿಚಾರ ಅಂತ ನಿಮಗೆ ಈಗಾಗಲೇ ಗೊತ್ತಾಗಿದೆ. ದರ್ಶನ್ ಸರ್ ಈಗಾಗಲೇ ಜೈಲಿನಲ್ಲಿದ್ದಾರೆ. ಸೊ ನನಗೆ ದಿಂಬು ಕುಡಿ, ನನಗೆ ದಿಂಬು ಕುಡಿ, ನನಗೆ ಹಾಸಿಗೆ ಕುಡಿ ಅಂತ ಕೇಳಿಕೊಳ್ಳುವ ಮಟ್ಟಿಗೆ, ಆಮೇಲೆ ಈ ಮಾಧ್ಯಮದವರು ಬಿತ್ತರಿಸುವ ಹಾಗೆ ವಿಷ ಕೇಳಿದ್ದಾರೆ ಎನ್ನುವ ಮಟ್ಟಿಗೆ. ಸೊ ಇದನ್ನೆಲ್ಲ ನೋಡಿದಾಗ ಈ ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅನ್ನುವಂಥ ಈ ವ್ಯಕ್ತಿ ಸೊ ಏನ್ ಅಂತಹ ಅಪರಾಧವನ್ನು ಮಾಡಿದ್ದಾರೆ ಅಂತಂತ ಕೇಳಿದಾಗ, ರೇಣುಕಾ ಸ್ವಾಮಿಯ ಕಿಡ್ನಾಪಿಂಗ್ ಕೇಸ್ ಅಥವಾ ಅಲ್ಲಿ ಹತ್ಯೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಇರೋದು, ಸೊ ಇದೆಲ್ಲ ಇದೆ ಅಂತ ಹೇಳ್ಬಿಟ್ಟು ಒಂದು ಕೇಸ್ ಒಳಗಡೆ ಒಳಗೆ ಹಾಕಿದ್ದಾನೆ ಅಂತ ಇಟ್ಕೊಳ್ಳುವ ಅದೇ ಕೂಡ ಆಗಿದೆ. ಸೊ ಈ ಸುಮಲತಾ ಮ್ಯಾಮ್ ಅವರು ಮತ್ತು ಅದರ ಜೊತೆಗೆ ದರ್ಶನ್ ಸರ್ ಅವರು ಹೇಗೆ ಇಲ್ಲಿ ಲಿಂಕ್ ಆಗ್ತಾರೆ ಅಂದ್ರೆ, ಬಹುತೇಕ ನಾನು ಒಬ್ಬ ಕನ್ನಡಿಗನಾಗಿ, ಭಾರತೀಯನಾಗಿ, ಕನ್ನಡದ ಪ್ರಜೆಯಾಗಿ, ಭಾರತದ ಪ್ರಜೆಯಾಗಿ, ಸಾಮಾನ್ಯ ವ್ಯಕ್ತಿಯಾಗಿ ಈ ಪ್ರಶ್ನೆಗಳನ್ನ ನಾನು ಕಾನೂನು ಅಂತಾಗ್ಲಿ ಅಥವಾ ಕಾನೂನಿನ ಅಡಿಯಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ನನ್ನ ಎಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ನಾನು ಕೇಳ್ತಾ ಇರುವಂಥದ್ದು ಏನಂತಂದ್ರೆ, ಈ ವಿಚಾರವಾಗಿ ಏನು ಮೊದಲು ಹೇಳತಕ್ಕಂಥ ವಿಚಾರ ಏನಪ್ಪಾ ಅಂದ್ರೆ, ಸುಮಲತಾ ಅವರ ಒಟ್ಟಿಗೆ ದರ್ಶನ್ ರವರು ಪ್ರಚಾರಕ್ಕಿಳಿತಾರೆ ಮಂಡ್ಯದಲ್ಲಿ. ಆ ಸಂದರ್ಭದಲ್ಲಿ ಕೆಲವು ರಾಜಕಾರಣಿಗಳಿಗೆ ಸೇಡನ್ನ ಹೊತ್ತುಕೊಂಡು ದರ್ಶನ್ ಕಣಕ್ಕಿಳಿದಿರ್ತಾರೆ ಮಂಡ್ಯದಲ್ಲಿ. ಸುಮಲತಾ ಅವ್ರನ್ನ ಆರಿಸ್ಕೊಂಡ್ ಬರ್ಬೇಕು ಅಂದ್ರೆ ಕೆಲವು ರಾಜಕಾರಣಿಗಳ ಜೊತೆಗೆ ಪೈಪೋಟಿಗೆ ಬಿದ್ದು ಜಿದ್ದಾಜಿದ್ದಿ ಮಾಡಿಕೊಂಡು ದರ್ಶನ್ ರವರಲ್ಲಿ ಸುಮಲತಾ ಅವ್ರನ್ನ ಗೆಲ್ಸ್ಕೊಂಡ್ ಬಂದಿರೋದು. ಅಲ್ಲಿ ಸುಮಲತಾ ಅವ್ರನ್ನ ಗೆಲ್ಲೋದಕ್ಕೂ ಕಾರಣ ದರ್ಶನ್ ಅನ್ನೋ ಹೆಸರು. ಸೊ ಹಾಗಾಗಿ ಅಲ್ಲಿ ಸುಮಲತಾ ಅವ್ರು ಗೆಲ್ತಾರೆ. ಇದೆಲ್ಲ ನಿಮಗೆ ಗೊತ್ತಿದೆ. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ನಾನು ಈ ರೀಸೆಂಟ್ ಆಗಿರ್ತಕ್ಕಂಥ ಸರ್ಕಾರ, ಗೌರ್ಮೆಂಟ್, ಸೊ ಹಾಗೆ ಅಧಿಕಾರಿಗಳಿಗೆ ಏನ್ ಕೇಳಲಿಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ನಿಮಗೆ ಗೊತ್ತಿದೆ, ಈಗಾಗಲೇ ನಾನೇನು ತೋರಿಸ್ಬೇಕಾಗಿಲ್ಲ. ಇಲ್ಲಿ ಜೈಲಿನಲ್ಲಿ, ಅದೇ ಪರಪ್ಪನ ಅಗ್ರಹಾರದ ಜೈಲಿನಲ್ಲಿ ಕುಡಿದು ಮೋಜು ಮಸ್ತಿ ಮಾಡಿ ಕೈಯಲ್ಲಿ ಮೊಬೈಲ್ ಹಿಡ್ಕೊಂಡು ಟೀ ಕುಡ್ಕೊಂಡು ಡ್ಯಾನ್ಸ್ ಮಾಡಿಕೊಂಡು ಇರ್ತಕ್ಕಂಥ ಪಾಕಿಸ್ತಾನ್ ಟೆರರಿಸ್ಟ್ರಿಗೆ ನೀವು ಕೊಟ್ಟಿರುವಂತಹ ಸವಲತ್ತುಗಳನ್ನು ನೋಡಿದ್ರೆ ಬಹುತೇಕ ಪಾಕಿಸ್ತಾನದವರಿಗಿಂತಲೂ ಕಡೆಯಾಗಿ ಉಳ್ಕೊಂಡ್ರೆ ನಮ್ಮ ಚಾಲೆಂಜಿಂಗ್ ಸ್ಟಾರ್ ನಟ ದರ್ಶನ್ ರವರು ಅನ್ನುವಂಥ ಕೀಳರಿಮೆಯನ್ನು ಹುಟ್ಟಿಸಿದಂತಹ ನಿಮ್ಮ ಸರ್ಕಾರ ಇದೆಯಲ್ಲ, ಬಹಳ ನಾಚಿಕೆಗೇಡಿ ಸರ್ಕಾರ ಇದೆ ಅಂತ ಬಹಳ ಸೂಕ್ಷ್ಮವಾಗಿ ಬಹಳ ಎದೆಗುಂದಲೇ ಹೇಳಬಹುದು ಇದನ್ನ. ಯಾಕಂತಂದ್ರೆ ಒಬ್ಬ ಪಾಕಿಸ್ತಾನಿ ಟೆರರಿಸ್ಟ್ಗಳನ್ನ ಕುಣಿಲಿಕ್ಕೆ, ಡ್ಯಾನ್ಸ್ ಮಾಡಲಿಕ್ಕೆ, ಅವ್ರಿಗೆ ಆದಂಥ ಸ್ವತಂತ್ರವನ್ನ ಕೊಡ್ಲಿಕ್ಕೆ ನಿಮಗೆ ಎಂತಹ ದೇವರು ಬುದ್ಧಿ ಕೊಟ್ಟಿದ್ನೋ ಗೊತ್ತಿಲ್ಲ, ಆದ್ರೆ ಕನ್ನಡದಲ್ಲೇ ಹುಟ್ಟಿ ಕನ್ನಡದಲ್ಲೇ ಬೆಳೆದು ಭಾರತದಲ್ಲೇ ಬೆಳೆದು ದಾನ ಧರ್ಮಗಳನ್ನ ಮಾಡ್ತಾ ಎಷ್ಟೋ ಒಳ್ಳೆ ಕಾರ್ಯಗಳನ್ನ ಮಾಡ್ತಾ ಬಂದಂತ ದರ್ಶನ್ ರವರನ್ನ ನೀವು ಹಾಸ್ಗೆ ದಿಂಬು ಕೊಡ್ಲಿಕ್ಕೆ ಯೋಚನೆ ಮಾಡಿದ್ರಿ. ನಂತರದಲ್ಲಿ ಅವರು ಒಂದು ಸಿಗರೇಟ್ ಸೇದಿದ್ದಕ್ಕೆ ನಮ್ಮ ಈ ರೀಸೆಂಟ್ ಇರ್ತಕ್ಕಂತಹ ಸರ್ಕಾರದ ಪರ ವಕೀಲರು ಹೋಗಿ ಬೇಲನ್ನ ಕ್ಯಾನ್ಸಲ್ ಮಾಡಿಸಿದ್ರಿ. ಬೇಲ್ ಕ್ಯಾನ್ಸಲ್ ಮಾಡಿಸಿ ಅವ್ರನ್ನ ಒಳಗಿರೋ ಹಾಗೆ ಮಾಡಿದ್ರಿ. ಒಪ್ಕೊಳ್ತೀವಿ, ದರ್ಶನ್ ತಪ್ಪು ಮಾಡಿಲ್ವಾ ಅಂತ ಕೇಳಿದ್ರೆ ನಮ್ಗೆ ಗೊತ್ತಿಲ್ಲ, ತಪ್ಪು ಮಾಡಿದಾರೋ ಇಲ್ವೋ ಕಾನೂನೇ ಹೇಳಿ. ಸೊ ಅದನ್ನ ನಾವು ಸಮರ್ಥಿಸ್ಕೊಳ್ತೀವಿ. ಸಮರ್ಥಿಸ್ಕೊಳ್ತೀವಿ ಅಂದ್ರೆ ಏನು, ಅವ್ರು ಏನೇ ಈ ತಪ್ಪು ಮಾಡಿದ್ದಾರೆ ಅಂದ್ರೆ ಅವ್ರಿಗೆ ಶಿಕ್ಷೆ ಕೊಟ್ರೆ ನಾವು ಅದನ್ನ ಹ್ಞೂ ಅಂತ ಒಪ್ಕೊಳ್ತೀವಿ, ತಪ್ಪು ಮಾಡಿಲ್ಲ ಅಂತ ಹೊರಗೆ ಬಿಟ್ರೆ ಒಪ್ಕೊಳ್ತೀವಿ. ಸೊ ನಾವೀಗ ಕೇಳ್ತಾ ಇರುವಂಥದ್ದು ಏನಂದ್ರೆ, ನೀವು ಪಾಕಿಸ್ತಾನದ ಒಂದು ಟೆರರಿಸ್ಟ್, ಪಾಕಿಸ್ತಾನದ ಪುಂಡ ಪೋಖರಿಗೆ ಕೊಟ್ಟಂತ ಸವಲತ್ತನ್ನ ಇದೇ ಕನ್ನಡದ ಮಣ್ಣಲ್ಲಿ ಹುಟ್ಟಿ ಬೆಳೆದ ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರಿಗೆ ನೀವು ಕೊಡ್ಲಿಲ್ಲ. ಕೊಟ್ಟಿದ್ದನ್ನ ಕೇವಲ ಸಿಗರೆಟ್ ಸೇದಿದ್ದಕ್ಕೆ ಸರ್ಕಾರದ ಪರ ವಕೀಲರು ಹೋಗಿ ನೀವು ಬೇಲ್ ಕ್ಯಾನ್ಸಲ್ ಮಾಡಿಸಿದ್ರಿ, ಇತಿಹಾಸದ ಪುಸ್ತಕವನ್ನ ರೆಡಿ ಮಾಡಿಸಿದ್ರ ಅವರ ಕೇಸದ ಪುಸ್ತಕವನ್ನ. ಸೊ ಇಷ್ಟೆಲ್ಲ ಮಾಡಿಸಿರೋ ನೀವುಗಳು ಇವತ್ತು ಸರ್ಕಾರದ ಪರ ವಕೀಲರು, ಅದೇ ಸರ್ಕಾರದ ಪರ ವಕೀಲರು ಆ ಪಾಕಿಸ್ತಾನ ಪುಂಡ ಪೋಖ್ರರಿಗೆ ಏನು ಸವಲತ್ತನ್ನ ಕೊಟ್ಟಿದ್ರಲ್ಲ, ಆ ಸವಲತ್ತಿನ ಮೇಲೆ ನೀವು ಯಾವ ಸರ್ಕಾರದವರು ಹೋಗಿ, ಇದೇ ಕಾಂಗ್ರೆಸ್ ಸರ್ಕಾರನೋ ಅಥವಾ ಬಿಜೆಪಿ ಸರ್ಕಾರನೋ JDS ಸರ್ಕಾರನೋ, ಸರ್ಕಾರಗಳಿರೋದೇ ಇವಿಷ್ಟೇ. ಆದ್ರೆ ರೀಸೆಂಟ್ ಆಗಿರೋದು ಕಾಂಗ್ರೆಸ್ ಸರ್ಕಾರ. ಹೋಗಿ ಬೇಲ್ ಕ್ಯಾನ್ಸಲ್ ಮಾಡಿಸ್ತು, ಓಕೆ ಒಪ್ಕೊಳ್ತೀವಿ. ಈ ಸರ್ಕಾರ ಇರೋದೇ ಕಾಂಗ್ರೆಸ್, ಅದನ್ನೇನು ಓಪನ್ ಆಗಿ ಹೇಳ್ಬೇಕು, ಕಾಂಗ್ರೆಸ್ ಸರ್ಕಾರ ಇದೆ. ಕಾಂಗ್ರೆಸ್ ಸರ್ಕಾರ ನಮ್ಮ ರಾಜ್ಯದಲ್ಲಿ ಈಗ ಒಂದು ವ್ಯವಸ್ಥಿತವಾಗಿ ಅದು ಸರ್ಕಾರ ನಡೆಸ್ಕೊಂಡು ಹೊಂಟಿದೆ. ಆ ಸರ್ಕಾರ ಈಗ ಆ ಸರ್ಕಾರದ ಪರ ವಕೀಲರು ಹೋಗಿ ಕ್ಯಾನ್ಸಲ್ ಮಾಡಿಸಿದ್ದಾರೆ ಬೇಲನ್ನ, ಓಕೆ ಒಪ್ಕೊಳ್ತೀವಿ, ಅದೇನು ಅದು ಒಪ್ಕೊಳ್ಳೇಬೇಕಾಗ್ತದೆ ಕಾನೂನು ಅಂದಾಗ. ಸೊ ಇನ್ನು ಆ ಪುಂಡ ಪೋಖ್ರರಿಗೆ ನೀವು ಏನ್ ಮಾಡಿದ್ರಿ? ಎಲ್ಲಿ ಸರ್ಕಾರದ ಪರ ವಕೀಲರು ಹೋದ್ರಿ, ಎಲ್ಲಿ ಅಡಗ್ ಕುತ್ಕೊಂಡ್ರಿ, ಈಗ ನೀವೆಲ್ಲ ಎಲ್ಲಿ ಹೋದ್ರಿ? ಸರ್ಕಾರದ ಪರ ವಕೀಲರಲ್ಲ ನೀವೆಲ್ಲ ಅಡ್ಕೊಂಡಿದ್ದೀರಿ ಇವಾಗ. ಸೊ ನಿಮಗೆ ಬೇಕಾಗಿರೋದು ದರ್ಶನ್ ಅಂತಕ್ಕಂಥ ಒಂದು ಹೆಸರು. ಆ ಹೆಸರನ್ನ ಒದ್ದು ಒಳಗೆ ಹಾಕ್ಸೋದಕ್ಕೆ ಅಂತಾನೆ ಈ ಸುಮಲತಾರವರ ಜೊತೆಗೆ ಪ್ರಚಾರಕ್ಕೆ ಹೋದಂತ ಸಿಟ್ಟು, ಯಾವ ಯಾವ ರಾಜಕೀಯ ನಾಯಕರ ಕೈವಾಡ ಇದರಲ್ಲಿದೆ, ಯಾವ ಯಾವ ಅಧಿಕಾರಿಗಳ ಕೈವಾಡ ಇದೆ, ಯಾರ್ಯಾರ ಕೈವಾಡಗಳು ಎಷ್ಟು ಅಡಗಿದೆ ಅನ್ನೋದು ಇದನ್ನ ಫಸ್ಟ್ ಕಲೆ ಹಾಕಬೇಕಾಗಿರೋದು, ಕಲೆ ಹಾಕಿ ಹೊರತರಬೇಕಾಗಿರೋದು ಈ ರಾಜ್ಯದ ನಿಷ್ಠಾವಂತ ಅಧಿಕಾರಿಗಳು, ನಿಷ್ಠಾವಂತ ರಾಜಕಾರಣಿಗಳು ಅಂತ ನಾವೇನಾದ್ರೂ ಹೇಳಕ್ ಹೊರಟ್ರೆ ನಮ್ಮ ಕೆರ ತಗೊಂಡು ನಾವೇ ಹೊಡ್ಕೋಬೇಕಂದ್ರೆ ನಿಷ್ಠಾವಂತ ಅಂತ ಯಾರೂ ಇಲ್ಲ ರಾಜಕಾರಣದಲ್ಲಿ. ಯಾರಾದ್ರೂ ನಿಷ್ಠಾವಂತರಿದ್ರೆ ಇಂಕ ಧ್ವನಿ ಎತ್ತಿರೋರು. ಈಗ ಆರ್ ಅಶೋಕ್ ಅವರು ಧ್ವನಿ ಎತ್ತಿದ್ದಾರೆ ದರ್ಶನ್ ರವರ ಪರವಾಗಿ. ಸೊ ಹ್ಯಾಟ್ಸ್ ದರ್ಶನ್ ರವರ ಪರವಾಗಿ ಅನ್ನೋಕ್ಕಿಂತಲೂ ನ್ಯಾಯದ ಪರವಾಗಿ.
ದರ್ಶನ್ ಹೆಸರು ಬಳಕೆ ಮಾಡ್ತಿದ್ದಾರೆ ಅನ್ನೋ ಕಾರಣಕ್ಕೆ ದರ್ಶನ್ ರವರ ಪರವಾಗಿ ಅಂತ ನಾವು ತಗೊಳ್ತೀವಿ. ಬಟ್ ನ್ಯಾಯದ ಪರವಾಗಿ ನಾನು ಮಾತಾಡ್ತಿರೋದು ನ್ಯಾಯದ ಪರವಾಗಿನೇ, ಆರ್ ಅಶೋಕ್ನವ್ರು ಮಾತಾಡ್ತಿರೋದು ನ್ಯಾಯದ ಪರವಾಗಿನೇ. ಸಿ ಬಿಕಮ್, ನೀವು ಯಾವ ರೀತಿ ನಡವಳಿಕೆಯನ್ನ ತೋರಿಸಿದ್ರಿ? ಕೇವಲ ಒಂದು ಸಿಗರೆಟ್ ಸೇದಿದ್ದಕ್ಕೆ ನೀವು ದೊಡ್ಡ ರಾದಾಂತ ಮಾಡಿದ್ರಿ, ಇಡೀ ರಾಜ್ಯವೇ ನಡುಗುವಂತೆ ಅದನ್ನ ಸುದ್ದಿ ಮಾಡಿದ್ರಿ, ಅದನ್ನ ಎಲ್ಲ ಕಡೆ ಹಬ್ಸಿದ್ರಿ, ಸರ್ಕಾರದ ಪರ ವಕೀಲರು ಓಡೋಡ್ ಬಂದು ಬೇಲನ್ನು ಕ್ಯಾನ್ಸಲ್ ಮಾಡಿಸಿದ್ರಿ, ಒಳಗೆ ಹಾಕ್ಸಿದ್ರಿ, ಅವ್ರಿಗೆ ಹಾಸಿಗೆ ದಿಂಬು ಕೊಡ್ಲಿಲ್ಲ, ವಿಷ ಕೇಳುವ ಮಟ್ಟಕ್ಕೆ ತಂದಿದ್ದಾರೆ ಅಂತ ಮಾಧ್ಯಮದವರು ಬಿತ್ತರಿಸೋದನ್ನ ನಾವು ನೋಡಿದೀವಿ. ಯಾಕ್ರಿ ದರ್ಶನ್ ರವ್ರು ನಿಮಗೆ ಟೆರರಿಸಂ ಕಾಣಿಸಿದ್ರ? ಇಲ್ಲ ದರ್ಶನ್ ರವ್ರು ಏನಾದ್ರು ಆ 10-20 ಬಾಂಬ್ಗಳನ್ನಿಟ್ಟು ಉಡಾಯಿಸಿದಾರ ಎಲ್ಲಾದ್ರೂ? ಏನ್ ಈ ದೇಶದ ಘನತೆ ಹಾಳು ಮಾಡಿದಾರ? ಇಲ್ಲ ರಾಜ್ಯದ ಘನತೆ ಹಾಳು ಮಾಡಿದಾರ? ಆದ್ರೂ ನೀವು ತೋರಿಸಿದಿರಲ್ಲ ಈ ಕಚಡ ಬುದ್ಧಿಯನ್ನ. ಇದನ್ನ ಯಾವ ರೀತಿ ಜನ ಒಪ್ಕೊಳ್ಬೇಕು? ನಾಡಿನ ಜನತೆ ಯಾವ ರೀತಿ ಒಪ್ಕೊಳ್ಬೇಕು? ದೇಶದ ಜನತೆ ಯಾವ ರೀತಿ ಒಪ್ಕೊಳ್ಬೇಕು ಇದನ್ನ? ಅಲ್ಲ, ಒಬ್ಬ ಹೇಡಿ ಆ ಪಾಕಿಸ್ತಾನಿಯ ಟೆರರಿಸಂಗಳಿಗೆ ಕೊಟ್ಟಂತ ಸವಲತ್ತನ್ನ ದರ್ಶನ್ ರವ್ರಿಗೆ ಕೊಟ್ಟಿಲ್ವಲ್ರಿ? ದರ್ಶನ್ ಏನು 10-15 ಜನರು ಏನಾದ್ರು ಬಾಂಬ್ ಇಟ್ಟು ಉಡಾಯಿಸಿದಾರ? ಇಲ್ಲ ದೇಶಕ್ಕೆ ಏನಾದ್ರು ಕಳಂಕ ತಂದಿದಾರ? ರಾಜ್ಯಕ್ಕೆ ಏನಾದ್ರು ಕಳಂಕ ತಂದಿದಾರ? ಇಂತಹ ಸಿಚುವೇಶನ್ಸ್ಗಳಿದೆ. ಇಲ್ಲಿ ಕ್ಲಿಯರ್ ಆಗಿ ಒಂದು ಮಾತು ಹೊರಬೀಳುತ್ತೆ. ಅದೇನಂದ್ರೆ, ಸುಮಲತಾ ಅವರ ಪ್ರಚಾರಕ್ಕೆ ಹೋದಂತ ಸಂದರ್ಭದಲ್ಲಿ ಕೆಲವು ರಾಜಕೀಯ ನಾಯಕರನ್ನ ಇದೇ ದರ್ಶನ್ ರವರು ಎದುರು ಹಾಕೊಂಡಿದ್ರು. ಇವತ್ತು ಅದೇ ರಾಜಕಾರಣಿಗಳಿಂದ ನಟ ದರ್ಶನ್ ಒಳಗಿರೋದು ಅಂತ ನಮ್ಮ ಅನಿಸಿಕೆ ಹೇಳುತ್ತೆ. ಒಬ್ಬ ರಾಜ್ಯದ ಪ್ರಜೆಯಾಗಿ ನನ್ನ ಅನಿಸಿಕೆನೇ ಹೇಳುತ್ತೆ. ಸೊ ಇದೇ ರೀತಿ ನನ್ನ ತರನೇ ಸುಮಾರು ಜನರ ಅನಿಸಿಕೆಗಳು ಹೇಳುತ್ತೆ. ಯಾಕಂದ್ರೆ ದರ್ಶನ್ ಇಷ್ಟರಲ್ಲಿ ಹೊರಗಿರ್ತಕ್ಕಂಥ ನಾಯಕ ಅಥವಾ ಟ್ರಯಲ್ಸ್ ಅನ್ನ ಮುಗಿಸ್ಕೊಂಡು ಇಷ್ಟರೊಟ್ಟಿಗೆ ಇಡೀ ಕಂಪ್ಲೀಟ್ ಸಿರಿ ಗೊತ್ತಾಗಿರುವಂತ ನಾಯಕನಾಗ್ಬೇಕಿತ್ತು. ಆದ್ರೆ ಯಾವುದೂ ಕೂಡ ಆಗಿಲ್ಲ ಅಂದ್ರೆ ಅದು ಕೊನೆಗೂ ಗೊತ್ತಾಗ್ತಿದೆ. ಈ ರೀತಿಯಾದಂಥ ವ್ಯವಸ್ಥೆ ಕ್ರಿಯೇಟ್ ಆಗ್ತಾ ಇದೆ. ಸೊ ಮೊದಲು ಇದನ್ನ ಸರಿಪಡಿಸ್ಕೊಳ್ಳೋದು ಉತ್ತಮ. ರಾಜ್ಯದ ಪ್ರಜೆಯಾಗಿ, ಒಬ್ಬ ಪತ್ರಕರ್ತ ಅನ್ನೋದನ್ನ ಸೈಡಿಗೆ ಬಿಡಿ, ಒಬ್ಬ ರಾಜ್ಯದ ಪ್ರಜೆಯಾಗಿ ಸೊ ನಾನು ಹೇಳ್ತಾ ಇರುವಂಥದ್ದು, ಪರಿಣಾಮಗಳು ಅಧಿಕಾರದ ವ್ಯವಸ್ಥೆಯಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೆ ಎಷ್ಟು ಗೊತ್ತೋ ರಾಜ್ಯದ ಪ್ರತಿಯೊಬ್ಬ ಪ್ರಜೆಗೂ ಅಷ್ಟೇ ಗೊತ್ತಿರುತ್ತೆ. ಸೊ ಇದನ್ನ ನೀವು ಅರ್ಥೈಸ್ಕೊಳ್ಬೇಕು. ಇಂತಹ ಕೆಟ್ಟ ದೃಷ್ಟಿಯನ್ನು ಬೀರಿ ನೀವು ರಾಜ್ಯದ ಜನತೆಗೆ ಕಾನೂನಿನ ಅಡಿಯಲ್ಲಿ, ಕಾಕಿಯಲ್ಲಿ, ಸರ್ಕಾರದಲ್ಲಿ ಯಾವುದೇ ತತ್ವಗಳಿಗೆ ಉಳಿದಿಲ್ಲ. ಇಲ್ಲಿ ದುಡ್ಡಿದ್ದವರಿಗೆ ದೊಡ್ಡಪ್ಪ, ದರ್ಶನ್ ರವರಿಗೆ ದುಡ್ಡಿದೆ ಅಂದ್ರೂ ಕೂಡ ಈ ರೀತಿ ಪ್ರಚಾರಕ್ಕೆ ಹೋದಂಥ ಸಂದರ್ಭದಲ್ಲಿ ದರ್ಶನ್ ರವರ ಮೇಲೆ ಸೇಡನ್ನ ಇಟ್ಕೊಂಡು ರಾಜಕಾರಣಿಗಳು ಈ ರೀತಿ ಮಾಡ್ತಿದ್ದಾರೆ ಅಂತ ನೇರವಾಗಿ ಎಲ್ಲರ ಮನ ಮುಟ್ಟುತ್ತೆ.
ಎಲ್ಲರ ಮನ ಮುಟ್ಟತ್ತೆ ಇದು. ಹೀಗೆ ಅನ್ಸುತ್ತೆ. ಒಬ್ಬ ಸಾಮಾನ್ಯನಾಗಿ ನೀವು ಕುತ್ಕೊಂಡು ಹೊರಗಡೆ ಕುತ್ಕೊಂಡು ನೋಡಿದ್ರೆ, AC room ಬಿಟ್ಟು ಬಂದು ಹೊರಗಡೆ ಕುತ್ಕೊಂಡು ನೋಡಿದ್ರೆ, ನೀವು ರಾಜಕೀಯ ವಾತಾವರಣ ಬಿಟ್ಟು ಹೊರಗಡೆ ಕುತ್ಕೊಂಡು ಬಂದು ನೋಡಿದ್ರೆ ನಿಮಗೂ ಹೀಗೆ ಅನ್ಸುತ್ತೆ. ಸೊ ತಪ್ಪು ಸರಿ ಮಾತನಾಡಲಿಕ್ಕೆ ಪ್ರತಿಯೊಬ್ಬ ಅಧಿಕಾರಿಗೂ ಪ್ರತಿಯೊಬ್ಬ ರಾಜ್ಯದ ಪ್ರಜೆಗೂ ಹಕ್ಕಿದೆ. ಸೊ ಅದನ್ನ ಮಾತನಾಡಿದ್ದೀವಿ. ಅದೇನಿದ್ರು ಕೂಡ ನೋಡಿಕೊಳ್ಳುವ. ಆದ್ರೆ ಈಗೇನಿದೆಯೋ ಇದನ್ನ ಅಭಿಮಾನಿಗಳು ಕೂಡ ಗಮನ ಹರಿಸಿದ ನಂತರ ಯಾವ ರೀತಿ ಯಾವ ಸಂದರ್ಭದಲ್ಲಿ ಬುದ್ಧಿ ಕಲಿಸಲಿಕ್ಕೆ, ಯಾರ್ಯಾರಿಗೆ ಯಾವ ಟೈಮ್ನಲ್ಲಿ ಬುದ್ಧಿ ಕಲಿಸಲಿಕ್ಕೆ ಸಮಯ ಸಂದರ್ಭಗಳನ್ನು ಹುಡುಕಿ ಆ ಟೈಮ್ನಲ್ಲಿ ಬುದ್ಧಿ ಕಲಿಸುವ ಪ್ರಯತ್ನ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. Thank you so much. ಇಲ್ಲಿಂದ ವಿಡಿಯೋ ನೋಡೋದಕ್ಕಾಗಿ ನಾನು ಹೇಳಿರೋದ್ರಲ್ಲಿ ಏನೋ ತಪ್ಪು ತಡೆಗಳಾಗಿದೆ, ದಯವಿಟ್ಟು ಕ್ಷಮೆ ಇರಲಿ. ಬಟ್ ನ್ಯಾಯದ ಪರವಾಗಿ ನಿಲ್ತಕ್ಕಂಥದ್ದು ನನ್ನ ಮತ್ತು ನನ್ನ ಚಾನಲ್ನ ಕರ್ತವ್ಯ. ಸೊ ಅದು ಯಾವಾಗಲೂ ಕೂಡ ಇರುತ್ತೆ. ನಾವು ಇಲ್ಲಿ ದರ್ಶನ್ ಸರ್ ಪರ ನಿಂತ್ಕೊಂಡಿದೀವ ಇಲ್ಲ ಬೇರೆದವ್ರ ಪರ ನಿಂತ್ಕೊಂಡಿದೀವ ಅಂತ ಮುಖ್ಯ ಅಲ್ಲ. ನಾವು ನಿಂತಿರೋದು ನ್ಯಾಯದ ಪರ. ಯಾಕಂತಂದ್ರೆ ಒಬ್ಬ ಪಾಕಿಸ್ತಾನಿ ಟೆರರಿಸ್ಟ್ಗಳಿಗಿರ್ತಕ್ಕಂಥ ಸವಲತ್ತುಗಳು ಒಬ್ಬ ಕನ್ನಡದ ನಮ್ಮದೇ ಆದ ನೆಲದ ಒಂದು ಪ್ರಭಾವಿ ನಟನಿಗಿಲ್ಲ ಅಥವಾ ಒಬ್ಬ ಕನ್ನಡ ಚಿತ್ರರಂಗದ ಕಲಾವಿದನಿಗಿಲ್ಲ ಅಂತಂದ್ರೆ ನಾವು ಯಾವ ರೀತಿ ವ್ಯಥೆ ಪಡ್ಬೋದು, ಇದನ್ನ ಯಾವ ರೀತಿ ಅಸಹ್ಯ ಮಾಡ್ಕೋಬಹುದು ಅನ್ನೋದನ್ನ ನೀವೇ ತಿಳ್ಕೊಳ್ಳಿ. ಯಾಕಂದ್ರೆ ಪಾಕಿಸ್ತಾನಿ ಒಬ್ಬ ಟೆರರಿಸ್ಟ್ಗಿಂತ ದರ್ಶನ್ ರವರು ಅಷ್ಟು ಕಡೆ ಆಗೋಗ್ಬಿಟ್ರ ಅನ್ನುವ ಪ್ರಶ್ನೆ ಹುಟ್ಟಲ್ವಾ? ಒಬ್ಬ ಪಾಕಿಸ್ತಾನಿ ಟೆರರಿಸ್ಟ್ಗಿರುವಂತಹ ಗೌರವ ನಟ ದರ್ಶನ್ ರವರಿಗಿಲ್ವಾ? ಒಬ್ಬ ಭಾರತದ ಪ್ರಜೆಗಿಲ್ವಾ? ದರ್ಶನ್ ಬಿಡಿ, ದರ್ಶನ್ ಅನ್ನೋ ಹೆಸರು ಬಿಟ್ಟು ಬಿಡಿ, ದರ್ಶನ್ ಬೇಡ, ಈ ವ್ಯಕ್ತಿಗಿಲ್ವಾ, ಈ ವ್ಯಕ್ತಿಗಿಲ್ವಾ ಅಂತ ಪ್ರಶ್ನೆ ಹುಟ್ಟುತ್ತೆ. ಸೊ ನಾವು ಕೇಳ್ತಿರೋದು ಅದನ್ನ. ಸೊ ಅದನ್ನ ದಯವಿಟ್ಟು ನ್ಯಾಯದ ದಾರಿಯಲ್ಲಿ ನಡೀತಕ್ಕಂಥದ್ದು, ನ್ಯಾಯದ ವ್ಯವಸ್ಥೆ ಇನ್ನೂ ಕೂಡ ಜೀವಂತವಾಗಿದೆ ಅಂತ ತೋರಿಸಲಿಕ್ಕೆ ನಿಮಗೇನಾದ್ರೂ ಹಕ್ಕಿದ್ರೆ ಅದನ್ನ ಮಾಡಿ ಅಂತ ಹೇಳ್ತಾ, ಇಂತಹ ಕಚಡ ಬುದ್ಧಿಗಳ ವ್ಯವಸ್ಥೆಯನ್ನು ಕ್ರಿಯೇಟ್ ಮಾಡಬೇಡಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಎಂಡ್ ಮಾಡ್ತೀನಿ. ಮುಂದಿನ ಏನೇ ಬಂದರೂ ನೋಡ್ಕೊಳ್ಳುವ. Thank you so much. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.